ಮೋತಿ ಇದು ಮಾಡ್ರಿ. ಈ ಕಡೆ ತಗೋರಿ ಜರ. ಮೋತಿ, ಹಾಂ. ಇನ್ನೊಂದ್ ಸ್ವಲ್ಪ ತಗೋ. ಹ್ಯಾಂಗ ಮಾಡ.
ಕಟ್ತೀವಿ. ಹಿಂಗೆ ಹಿಂಗೆ ನೋಡಿ. ಜರ ಮಾರಿ ತಳ ಮಾಡ್ರಿ. ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ ಊರು ಅಣ್ಣ ನಿಮ್ದು?
ನಮ್ದು ಬಸ್ನಾಳ್.
ಬಸ್ನಾಳ. ಹೂರಿ ಎಷ್ಟಲ್ಲಿ ಐತ್ರಿ ಅದ?
ಊರಿನ ಹಲ್ಲು ಹಚ್ಚಿಲ್ರಿ.
ಅಲ್ಲ ಹಚ್ಚಿಲ್ಲ ರೀ. ಕಿಮ್ಮತ್ತೇನು ಹೇಳ್ತೀರಿ ಅದಕ್ಕೆ?
ಕಿಮ್ಮತ್ತು 6 ಲಕ್ಷ ಹೇಳ್ತೀವಿ.
6 ಲಕ್ಷ ರೂಪಾಯಿ ಹೇಳ್ತೀರಿ. ಮಾಲಕ್ರ ಹೆಸರು ರೀ?
ಮಾಲಕ ಹೆಸರ ಮಾದೇವ್ ಸೋಮನಿಂಗ್ ಸಾವ್ಕಾರ್.
ಮಾದೇವ್ ಸೋನಿಂಗ್ ಸಾವ್ಕಾರ್, ಬಸ್ನಾಳ ಊರು, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ.
ಹ್ಞೂ.
ಹ್ಞೂ. ಏನು ವೈಶಿಷ್ಟ್ಯ ಇದೆ ರೀ ಹೋರಿ ಒಳಗೆ ಇದಕ್ಕೆ?
ಏನಂದ್ರೆ ಜಾತಿ ಹಂಗಿರ್ಬೇಕು.
ಹಾಂ ರೀ.
ಇಂದ ಮುಖಕ್ಕೆ ಮುಖಪಟ್ಟಿ. ಕಿವಿ ಸಣ್ಣ ಇರ್ಬೇಕು.
ಹಾಂ.
ಇದು ಕೈ ಕಾಲಿಗೆ ಪಚ್ಚಿರ್ಬೇಕು.
ಹಾಂ, ಇಂಥ ಜಾತಿ. ಇದು ಯಾವ ಜಾತಿ ರೀ?
ಇದು ಕೋಸಕ್ಕಿಲ್ಲ.
ಕೋಸಾಕಿಲ್ಲ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
7975.
7975.
36.
36.
4700.
47.
00.
00. ಈ ಯಾತಿನ ಮಗ ರೀ ಅದ?
ಇದು ನಮ್ಮದೇ ಮನ್ಯಾಗ ಒಂದು ಎತ್ತಿತ್ರಿ ಮಾ ಎತ್ತಿ.
ಸರಿ, ಧನ್ಯವಾದಗಳು ಅಣ್ಣ. ರಿಟರ್ನ್ ಫೋಟೋ ಹೊಡಿತೀನಿ. ಹ್ಞೂ, ಈ ಕಡೆ ಬರ್ರಿ, ಈ ಕಡೆ ಮಾರಿ ಮಾರಿ, ನನ್ನ ಕಡೆ ಜರ ಮಾರಿ ತೆಳಗೆ ಮಾರಿ. ಹಾಂ ಹಾಂ, ಗುಡ್.